ಹಾಯ್, ಹಲೋ, ನಮಸ್ಕಾರ. ನಾವಿವತ್ತು ಬಸವಣ್ಣನವರ ಐಕ್ಯವಾದಂಥ ಸ್ಥಳ ಕೂಡಲ ಸಂಗಮದಲ್ಲಿದ್ದೇವೆ. ಹಾಗೆ ಒಳಗಡೆ ಹೋಗಿ ಇದರ ವಿಶೇಷತೆಯನ್ನು ತಿಳ್ಕೊಳ್ಳೋಣ ಬನ್ನಿ.
ಸೊ ದೇವಸ್ಥಾನದ ಒಳಗಡೆ ಹೋಗುವ. ಒಳಗೆ ಹೋಗ್ತಾನೆ ತಂಪು ಫೀಲ್ ಆಗ್ತದಲ್ಲ. ಇದುವೇ ಸಂಗಮೇಶ್ವರ ದೇವಸ್ಥಾನ. ಇದು ಕೂಡಲ ಸಂಗಮೇಶ್ವರನ ದೇವಾಲಯ. ಇದು ಕೂಡಲ ಸಂಗಮ ಅಂತ ಹೇಳಿದ್ರೆ ಮೂರು ನದಿಗಳು ಒಂದಾಗುವಂಥ ಸ್ಥಳ. ಇದರಲ್ಲಿ ಕೃಷ್ಣಾ ನದಿ, ಮಲಪ್ರಭಾ ಹಾಗೂ ಘಟಪ್ರಭಾ ನದಿಗಳು ಇಲ್ಲಿ ಒಂದಾಗ್ತವೆ ಇಲ್ಲಿ. ಅದಕ್ಕೋಸ್ಕರ ಇದನ್ನು ಸಂಗಮ ಅಂತ ಕರೀತಾರೆ. ಹಾಗಾಗಿ ಕೂಡಲ ಸಂಗಮ, ಕೂಡುವಂಥದ್ದು. ಸೊ ಅದಕ್ಕೋಸ್ಕರ ಕೂಡಲ ಸಂಗಮ ಆಗಿ ಈ ಪ್ರದೇಶವನ್ನು ಕರೀತಾರೆ. ಇಲ್ಲಿ ನನ್ನ ಹಿಂದ್ಗಡೆ ನೀವೇನು ಬ್ರಿಡ್ಜ್ ಕಾಣ್ತಿದ್ದೀರಾ, ಸೊ ಇದುವೇ ಬಸವಣ್ಣನವರು ಲಿಂಗೈಕ್ಯರಾದಂತಹ ಜಾಗ. ಇದು ಮೊದಲು ಇಲ್ಲಿ ಕೆಳಗಡೆ ಇತ್ತಂತೆ. ಸೊ ಮುಳುಗಡೆ ಹೇಗಾಯ್ತು ಅಂತ ಹೇಳಿದ್ರೆ ಕೃಷ್ಣಾ ನದಿಗೆ ಅಡ್ಡಲಾಗಿ ಅಲ್ಲಿ ಆಲಮಟ್ಟಿ ಜಲಾಶಯ ಕಟ್ಟಿರೋದ್ರಿಂದ ಸೊ ಆ ಸಂದರ್ಭದಲ್ಲಿ ಜಲಾಶಯದ ನೀರು ಹೆಚ್ಚಾಗಿ ಸೊ ಇಲ್ಲಿ ಮುಳುಗಡೆ ಆಗತ್ತೆ. ಸೊ ಅದಕ್ಕೋಸ್ಕರ ಬಸವಣ್ಣನವರ ಒಂದು ಪ್ರಾಮುಖ್ಯತೆಯನ್ನು ತಿಳಿದುಕೊಂಡು ಅವರ ಸಮಾಧಿಯನ್ನು ಉಳಿಸೋ ಕಾರಣಕ್ಕೋಸ್ಕರ ಅವರು ಈ ಥರ ಒಂದು ಪಿಲ್ಲರ್ ಸಿಸ್ಟಮ್ ಮಾಡಿ ಅದರ ಮೇಲೆ ಅವರ ಸಮಾಧಿಯನ್ನು ಇಟ್ಟಿರ್ತಾರೆ. ಅವ್ರು ಲಿಂಗೈಕ್ಯರಾದಂಥ ಜಾಗ ಅದು. ಸೊ ಅಲ್ಲಿ ಹೋಗಿ ನಿಮ್ಗೆ ತೋರಿಸ್ತೀನಿ, ಬನ್ನಿ ಹೋಗುವ. ಸುಸಜ್ಜಿತವಾದಂಥ ಒಂದು ಬ್ರಿಡ್ಜ್ ಸಿಸ್ಟಮನ್ನು ಕಟ್ಟಿದ್ದಾರೆ. ಸೊ ಇಲ್ಲಿ ಒಬ್ಬರಿಗೆ ಐದು ರೂಪಾಯಿನ ಚಾರ್ಜ್ ಮಾಡ್ತಾರೆ. ಸೊ ಟಿಕೆಟ್ ಕೂಡ ಮೇಂಟೈನ್ ಮಾಡಿದ್ದಾರೆ.
ನೋಡಿ, ಇವಾಗ ಕಾಣಿಸ್ತಾ ಇರೋದೇ ಬಸವಣ್ಣನವರ ಐಕ್ಯ ಮಂಟಪ. ಇದೆ ನೋಡಿ, ಮೂರು ನದಿಗಳು ಕೂಡುವಂತಹ ಜಾಗ. ನದಿಗಳು ಕೂಡ್ತವೆ ಅಂತ ಹೇಳ್ತಾರೆ. ಅದನ್ನು ಸಾಕ್ಷೀಕರಿಸ್ಬೇಕಾದ್ರೆ ನೋಡಿ, ನಿಮ್ಗೆ ಇಲ್ಲಿ ಕಾಣ್ತಾ ಇದೆ ನೋಡಿ, ಇಲ್ಲೊಂದು ಲೈನ್ಸ್ ಕಾಣ್ತಾ ಇದೆಯಲ್ಲ. ಸೊ ಇಲ್ಲಿ ನೀರು ಕಲರ್ ಚೇಂಜ್ ಇದೆ, ಅಲ್ಲಿ ನೀರು ಕಲರ್ ಚೇಂಜ್ ಇದೆ ನೋಡಿ. ಸೊ ಇದೆಲ್ಲ ಕೂಡುವಂಥ ಜಾಗ ಇದೆಲ್ಲ. ಹಾಂ, ಸೊ ಮೂರು ಕಡೆ ನದಿ ನೋಡಿ, ಅಲ್ಲಿಂದ ಒಂದು ನದಿ ಹರ್ಕೊಂಡು ಬರ್ತಾ ಇದೆ. ಸೊ ಇದಕ್ಕೆ ಜಾಯಿನ್ ಆಗುತ್ತೆ. ಸೊ ಈಚೆ ಕಡೆಯಿಂದ ಇಲ್ಲಿ ಸ್ಟ್ರೈಟ್ ಒಂದು ಬ್ರಿಡ್ಜ್ ಕಾಣಿಸ್ತಾ ಇರ್ಬೋದು ನಿಮಗೆ, ಕಾಣಿಸೋದು ಕಷ್ಟ. ಈ ಗೋಪುರದಲ್ಲಿ ಝೂಮಿಂಗ್ ಇಲ್ಲ, ಅದಕ್ಕೋಸ್ಕರ ಕಾಣಿಸ್. ಸೊ ಅಲ್ಲಿಂದ ಒಂದು ನದಿ ಹರ್ಕೊಂಡು ಬರುತ್ತೆ. ಸೊ ಅದು ಬಿಟ್ಟರೆ ಈ ಕಡೆ, ಸೊ ಈ ಕಡೆ ನೀವು ನೋಡ್ಬೋದು, ಈ ಕಡೆಯಿಂದ ಕೂಡ ಒಂದು ಬರುತ್ತೆ. ಸೊ ಇದುವೇ. ಹ್ಞೂ ಸೊ ಮೂರು ನದಿ ಇಲ್ಲಿ ಒಟ್ಟಾಗಿ ತ್ರಿವೇಣಿ ಸಂಗಮ ಅಂತ ಕರೀತಾರೆ. ಕೆಳ ಕೆಳಗೊಂಡು ಬಲೆಗ ನೀವು ಇವಾಗ ನೋಡಿದ್ರಲ್ಲ, ಸೊ ಐಕ್ಯ ಮಂಟಪ ಅಂತ ನಾನು ಆವಾಗಲೇ ಹೇಳಿದ್ನಲ್ಲ. ಸೊ ಅದು ನೆಲ ನೀರಲ್ಲಿತ್ತು ಅಂತ. ಸೊ ಅದಕ್ಕೋಸ್ಕರ ಅಲ್ಲೇ ಇರಲಿಕ್ಕೋಸ್ಕರನೇ ಅವರು ಈ ಥರದೊಂದು ಸಿಸ್ಟಮ್ ಮಾಡಿದ್ದಾರೆ ನೋಡಿ. ಇಲ್ಲಿ ಕೆಳಗಡೆನೇ ಇದೆ. ಸೊ ಅಲ್ಲಿಗೆ ಸಮಾಧಿನ ಈ ಥರ ಪಿಲ್ಲರ್ ಥರ ಕಟ್ಟಿ ಸಂರಕ್ಷಣೆಯನ್ನು ಮಾಡಿದ್ದಾರೆ ನೋಡಿ. ಕೆಳಗಡೆ ಹೋಗುವ ನಾವೀಗ ನೀರಿನ ತಳಮಟ್ಟಕ್ಕೆ ತಳಮಟ್ಟದವರೆಗೆ ಬಂದಿದ್ದೇವೆ ಈಗ ನೋಡಿ. ನಾವು ಅಲ್ಲಿ ಮೇಲಿಂದ ಇಷ್ಟು ಮೆಟ್ಲನ್ನು ಇಳ್ಕೊಂಡು ಸೀದಾ ಕೆಳಗೆ ಬಂದಿದ್ದೇವೆ. ಸೊ ಈ ಲೆವೆಲ್ವರೆಗೆ ಈಗ ಅಲ್ಲಿ ನೀರಿರ್ಬೋದು ಹೊರಗಡೆಯಿಂದ. ಸೊ ನಮ್ಗೆ ಕಾಣಿಸಲ್ಲ. ಇದುವೇ ಬಸವಣ್ಣನವರ ಐಕ್ಯವಾದಂಥ ಸ್ಥಳ ನೋಡಿ. ಲಿಂಗದಿಂದ ಅಡಿಯಿಂದ ನೀರು ಬರ್ತಾ ಇರುವಂಥದ್ದು.
ಅದಕ್ಕೆ ಆವಾಗಲೇ ಹೇಳಿದ್ನಲ್ಲ, ಸೊ ನೀರಿನ ಮಟ್ಟದಲ್ಲಿದೆ, ಆದ್ದರಿಂದ ಇಲ್ಲಿ ನೀರು ಈ ಥರ ಹರ್ಕೊಂಡು ಬರ್ತಾ ಇದೆ. ಬಸವಣ್ಣನವರ ಇಲ್ಲೊಂದು ವಚನ ನೋಡಿ. ಲೋಕದ ಡೊಂಕ ನೀವೇಕೆ ತಿದ್ದುವಿರಿ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ, ನೆರೆಮನೆಯ ದುಃಖಕ್ಕೆ ಅಳುವವರ ಮೆಚ್ಚ ಕೂಡಲ ಸಂಗಮ ದೇವ. <laughs> ಎಂಥ ಮಾತಲ್ವ ನೋಡಿ. ಇಲ್ಲಿ ಮದುವೆಗಳೆಲ್ಲ ನಡೆಯುತ್ತೆ. ಸೊ ಇಲ್ಲೊಂದು ಮದುವೆ ಆಗ್ತಾ ಇದೆ ನೋಡಿ. ಇಲ್ಲಿ ಗಣಪತಿಯ ಮಂದಿರ ಇರುವಂಥದ್ದು. ಹಾಗೆ ಇಲ್ಲಿ ಶ್ರೀ ಜಾತವೇದ ಮುನಿಗಳ ಗದ್ದುಗೆ. ಸೊ ಇಲ್ಲಿಗೆ ನಮ್ಮ ಈ ನಾರ್ತ್ ಕರ್ನಾಟಕ ಟ್ರಿಪ್ನ ಮುಗಿಸ್ತಾ ಇದ್ದೇನೆ. ಸೊ ನನ್ನ ವೀಡಿಯೋ ಇಷ್ಟ ಆಗಿದ್ದರೆ ಸೊ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ನು ಕೂಡ ಪ್ರೆಸ್ ಮಾಡ್ಕೊಳ್ಳಿ. Vlog on wheels signing off. Take care, tata, bye bye, see you.